ನಾವು ಕುದುರೆಮುಖ ರೈತ ಸಂಘ ಘಟಕ ಇದರ ಗೌರವಾಧ್ಯಕ್ಷ ಸುರೇಶ್ ಭಟ್. ನಾವೀಗ ರೈತ ಸಂಘವನ್ನು ಒಂದು ಇಲ್ಲಿ ಈ ಪ್ಲೇಸಲ್ಲಿ ಕಟ್ಟಿ ಸುಮಾರು ಮೂರು ವರ್ಷ ಕಳೆಯಿತು. ಕಳೆದ ವರ್ಷದಿಂದ ನಾವು ಗಾಂಧಿ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರಂತೆ ಈ ದಿನವೂ ಕೂಡ ನಾವು ಇಲ್ಲಿ ಒಂದು ಗಾಂಧಿ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇಲ್ಲಿನ ರೈತ ಸಂಘದ ಅನೇಕ ಸದಸ್ಯರು ಕೂಡ ಇದರಲ್ಲಿ ಭಾಗವಹಿಸಿದರು, ತಮ್ಮ ಸಲಹೆ ಸಹಕಾರವನ್ನು ಕೂಡ ನೀಡಿದರು. ಹಾಗೆ ಇನ್ನೊಂದು ಮಹತ್ವ ಅಂತ ಹೇಳಿದರೆ, ಗಾಂಧಿ ಜಯಂತಿ ಅಂತ ಹೇಳಿದರೆ ಇವತ್ತು ಭವಿಷ್ಯ ನಮ್ಮ ಒಂದು ಇಡೀ ಪ್ರಪಂಚಕ್ಕೆ ಮಹಾತ್ಮ ಗಾಂಧಿಯ ಒಂದು ಸಂದೇಶ ಬಹಳ ಮುಖ್ಯವಾಗಿರುತ್ತೆ. ಅದು ಕೂಡ ನಮ್ಮ ರೈತ ಸಂಘ ಕೂಡ ಅಹಿಂಸಾತ್ಮಕವಾದ ಹೋರಾಟದಲ್ಲಿ ಮುಂದುವರಿಬೇಕು ಅನ್ನೋದು ನಮ್ಮ ಉದ್ದೇಶವಾಗಿರುತ್ತೆ. ಆದರೆ ಮಹಾತ್ಮ ಗಾಂಧಿ ಕೂಡ ಒಂದು ಮಾತು ಹೇಳಿದರು, ನಾನು ಒಬ್ಬ ಪುಕ್ಕಲರು ಮಾತ್ರ ಮಹ ಇದು ಅಹಿಂಸೆ ಅಹಿಂಸೆ ಅಂತ ಹೇಳ್ತಾರೆ, ಅದು ಧೈರ್ಯ ಇರೋದಿಲ್ಲ ಅಂತ ಹೇಳ್ಕೊಂಡು. ಆದರೆ ಮಹಾತ್ಮ ಗಾಂಧಿ ಒಂದು ಮಾತು ಹೇಳಿದರು, ಹಿಂಸೆ ಅಂತ ಹೇಳೋದು ರಕ್ತಪಾತ, ಕೊಲೆ, ದರೋಡೆ ಅಂತ ನಡೆಯುತ್ತೆ, ಆದರೆ ಅಹಿಂಸೆಯಿಂದ ಶಾಂತಿಯನ್ನು ಕಾಪಾಡ್ಕೊಳ್ಳುವುದು ಅಂತ ಕೂಡ ಹೇಳಿದರು. ಆದರೆ ಇಲ್ಲಿ ಮಾ ಇನ್ನೊಂದು ಮಾತು ಕೂಡ ಅವ್ರು ಹೇಳ್ತಾರೆ, ಅಕಸ್ಮಾತ್ ಹಿಂಸೆ ಅನಿವಾರ್ಯವಾದರೆ ಮೊದಲು ನನ್ನ ರಕ್ತ ಹರಿಲಿ ಅಂತ ಹೇಳಿದರು. ಹಾಗೆ ಭವಿಷ್ಯ ನಮ್ಮ ಇದು ಕೂಡ ಕೂಡ ಅಹಿಂಸಾತ್ಮಕವಾಗಿ ಮಹಾತ್ಮ ಗಾಂಧಿಯವರ ಒಂದು ಮಾರ್ಗದರ್ಶನದಲ್ಲಿ ಮುಂದುವರಿಯುತ್ತೆ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದರಿಂದ ನಾವು ಮಹಾತ್ಮ ಗಾಂಧಿ ಜಯಂತಿಯನ್ನು ನಮ್ಮ ರೈತ ಸಂಘ ಆಚರಿಸ್ಕೊಂಡು ಬರ್ತದೆ. ಹಾಗೆ ಮುಂದೆ ಕೂಡ ಮಹಾತ್ಮ ಗಾಂಧಿ ಜಯಂತಿಯನ್ನು ನಾವು ಮುಂದೆ ಕೂಡ ಆಚರಿಸ್ಕೊಂಡು ಹೋಗ್ತೀವಿ.
ಜಾಂಬಳೆ, ಕಟ್ಟೆಮನೆ, ಕೋಣೆಮನೆ, ಕಂಗನಕೊಂಡ, ಬಿಳಗಲ್ಲಂಥ ಭಾಗಗಳಲ್ಲಿ ಸುಮಾರು ತಲತಲಾಂತರದಿಂದ ನೂರು ವರ್ಷಗಳಿಂದ ಇಲ್ಲಿ ನಾವು ಸಾಮಾನ್ಯ ರೈತರಾಗಿ ಜೀವನ ಮಾಡ್ಕೊಂಡು ಬರ್ತಾಯಿದ್ದೀವಿ. ಸುಮಾರು ಕುದುರೆಮುಖ ಸಂಸ್ಥೆ ಬರಬೇಕಾದ್ರೆ ಇಲ್ಲಿ ಒಂದು ನೂರು ಕುಟುಂಬಗಳು ಈ ಭಾಗದಲ್ಲಿದ್ದು, ಕುದುರೆಮುಖ ಸಂಸ್ಥೆ ಬಂದು ಕುದುರೆಮುಖ ಸಂಸ್ಥೆಯವರು ಅಲ್ಲಿಂದ ಒಂದು ನೂರು ಕುಟುಂಬಗಳನ್ನು ಬಿಡಿಸಿ ಈ ಭಾಗಕ್ಕೆ ಮತ್ತಿಲ್ಲಿ ಭೂಮಿ ಕೊಟ್ಟು ಅವ್ರ ಜೊತೆಗೆ ಸೇರಿಸಿದರು. ಯಾಕಂದರೆ ಸಂಬಂಧಿಕರು ಬಂಧು ಬಳಗ ಎಲ್ಲ ಇಲ್ಲೇ ನಮ್ಮ ರೈತರಿದ್ದಾರೆ ಅಂತೇಳಿ ನಮ್ಮ ಹಿರಿಯರು ಕೂಡ ಈ ಭಾಗದಲ್ಲಿ ಗೇ ಗೇಟಿನ ಒಳಗಡೆನೇ ಭೂಮಿ ಮಾಡಿಕೊಂಡ್ರು. ಸಾಮಾನ್ಯ ರೈತರೆಲ್ಲ ಇಲ್ಲಿ ಒಂದು ಎರಡು ಎಕರೆ, ನಾಲ್ಕು ಎಕರೆ, ಐದು ಎಕರೆಗೆ ಮಿಕ್ಕಿ ಯಾರೂ ಭೂಮಿ ಮಾಡ್ಕೊಂಡಿಲ್ಲ. ನಮ್ಮ ಈ ಒಂದು ಐವತ್ತು ವರ್ಷ ಮೊದಲು ಈ ಫಾರೆಸ್ಟ್ ಆ್ಯಕ್ಟ್ ಬರಬೇಕಾದ್ರೆ ನಮ್ಮ ಹಿರಿಯರಿಗೇನಾದರೂ ಭಾಳಷ್ಟು ಭೂಮಿ ಮಾಡಬೇಕು, ಐಷಾರಾಮಿ ಜೀವನ ಮಾಡಬೇಕು ಅನ್ನೋ ಒಂದು ಹಂಬಲ ಇದ್ದಿದ್ದರೆ ಇಲ್ಲಿ ಫಾರೆಸ್ಟ್ ಯಾವ ಕಾನೂನು ಇರಲಿಲ್ಲ ಆವಾಗ. ಆವಾಗ ಸುಮಾರು ಒಂದು ಐವತ್ತು ನೂರು ಎಕರೆ ಭೂಮಿಗಳನ್ನು ಕೂಡ ಬೇಕಾದರೆ ನಾವು ಮಾಡಿಕೊಂಡು ಇವತ್ತು ಐಷಾರಾಮಿ ಜೀವನ ಮಾಡ್ಕೊಂಡಿರ್ಬೋದಿತ್ತು. ಆದರೆ ಇಲ್ಲಿನ ರೈತರ ಭಾವನೆಗಳು ಏನಂತ ಹೇಳಿದರೆ, ನಾವು ಉಳಿಬೇಕು, ಕಾಡು ಉಳಿಬೇಕು, ನದಿ ಮೂಲಗಳು ಉಳಿಬೇಕು ಅನ್ನೋ ಒಂದು ಭಾವನೆಗಳನ್ನು ಹೊಂದಿಕೊಂಡು ಈ ಭಾಗದಲ್ಲಿ ಬದುಕಿದ್ದೇವೆ ಹೊರತು ಬೇರೆ ಐಷಾರಾಮಿ ಜೀವನ ಮಾಡಬೇಕು ಅನ್ನೋ ಒಂದು ಪಿತ್ತ ಯಾರಿಗೂ ಇಲ್ಲ ಇಲ್ಲಿ. ಜೊತೆಗೆ ಬರ್ತಾ ಬರ್ತಾ ಎಂಬತ್ತಾರರಲ್ಲಿ ರಾಷ್ಟ್ರೀಯ ಉದ್ಯಾನವನ ಘೋಷಣೆ ನಂತರ ಕೆಲವೊಂದು ಅರಣ್ಯ ಇಲಾಖೆಯ ಕಾಯ್ದೆಗಳು, ಬಿಕ್ಕಟ್ಟುಗಳು ಶುರುವಾದಾಗ ನಂತರವಾಗಿ ಹಂತ ಹಂತವಾಗಿ ನಾವು ಕೂಡ ಒಂದು ಹೋರಾಟಗಳನ್ನು ಆರಂಭ ಮಾಡಬೇಕಾಯಿತು. ಇತ್ತೀಚಿನ ದಿನಗಳಲ್ಲಿ ರೈತ ಸಂಘವನ್ನು ಕೂಡ ಕಟ್ಟಿಕೊಂಡು ರೈತ ಸಂಘದ ಮುಖಾಂತರ ದೊಡ್ಡ ದೊಡ್ಡ ನಾಯಕರ ಒಂದು ಸಂಪರ್ಕ ಕೂಡ ಹೊಂದಿಕೊಂಡು ಇಲ್ಲಿ ನಮ್ಮ ಅಳಿವುಳಿನ ಪ್ರಶ್ನೆ ಆಗಿದೆ. ಏನಂತ ಹೇಳಿದರೆ ಇಲ್ಲಿ ಒಂದು ಮುನ್ನೂರು ಮುನ್ನೂರೈವತ್ತು ಕುಟುಂಬ ಇರ್ಬೋದು. ಸರ್ಕಾರಗಳಿಗಾಗಲಿ, ಜನಪ್ರತಿನಿಧಿಗಳಿಗಾಗಲಿ, ಅರಣ್ಯ ಅಧಿಕಾರದ ಅಧಿಕಾರ ವರ್ಗಕ್ಕಾಗಲಿ ಇವರನ್ನು ಏನು ಮಾಡ್ಬೋದು ಅನ್ನೋದು ಒಂದು ಅವ್ರ ತಲೆಯಲ್ಲಿರ್ಬೋದು. ಬಟ್ ಅದು ಅಷ್ಟು ಸುಲಭ ಅಲ್ಲ. ಇಲ್ಲಿರೋ ಯುವಕರು ಇವತ್ತೆಲ್ಲ ಒಂದು ರೈತರಾಗಿ ಬದುಕ್ತಿದ್ದಾರೆ. ಇಲ್ಲಿ ಇರ್ತಕ್ಕಂಥ ಒಂದು ದೊಡ್ಡ ಸಂಸ್ಥೆಯನ್ನು ಕಿತ್ತು ಹೋಗೋದು, ಇಲ್ಲಿ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ಒಂದು ವಿದ್ಯಾವಂತರು ಇವತ್ತು ಬೇರೆ ದೇಶಕ್ಕೆ, ಬೇರೆ ರಾಜ್ಯಕ್ಕೆ, ಬೇರೆ ಜಿಲ್ಲೆಗೆ ಉದ್ಯೋಗ ಹುಡ್ಕೊಂಡು ಹೋಗುವಂಥ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಜೊತೆಗೆ ಇಲ್ಲಿ ಭದ್ರಾ ನದಿ ಕೂಡ ಉಂಟು. ಭದ್ರಾ ನದಿಯಿಂದ ಆಚೆಗೆ ಒಂದು ನೂರು ನೂರೈವತ್ತು ಕುಟುಂಬಗಳು ವಾಸರಿದ್ದ ವಾಸವಿದ್ದೀವಿ. ಅಲ್ಲಿ ಕೂಡ ಭದ್ರಾ ನದಿಗೆ ಐವತ್ತು ವರ್ಷದಿಂದ ನಮ್ಮ ಬೇಡಿಕೆಯಲ್ಲಿ ಒಂದು ದೊಡ್ಡ ಬ್ರಿಡ್ಜ್ ಆಗಬೇಕು ಅಂತೇಳಿ ಅದನ್ನು ಕೂಡ ಇದುವರೆಗೂ ಮಾಡಿಕೊಡಲಿಲ್ಲ. ಈಗಿನ ನೂತನ ಎಂ ಪಿಯವರು, ಎಮ್ ಎಲ್ ಎ ಅವರು ಕೂಡ ಒಂದು ಭರವಸೆ ಕೊಟ್ಟಾರೆ, ಈ ಬಾರಿ ನಾವು ಮಾಡಿಕೊಡ್ತೀವಿ ಅಂತೇಳಿ. ಅವರಿಗೂ ಕೂಡ ನಮ್ಮೆಲ್ಲ ರೈತರ ಪರವಾಗಿ ರೈತ ವರ್ಗದವರು ಕೂಡ ನಾವು ಮನವಿ ಮಾಡ್ಕೊತಿದ್ದೀವಿ, ಆದಷ್ಟು ಬೇಗ ಆ ಸೇತುವೆ ಕೂಡ ಮಾಡಬೇಕು ಅಂತ ಹೇಳ್ತೀವಿ. ಜೊತೆಗೆ ಇಲ್ಲಿರ್ತಕ್ಕಂಥ ಯಾವುದೇ ರೈತರಿಗೆ ಯಾರು ಕೂಡ ತೊಂದರೆ ಕೊಡಬಾರ್ದು. ನಾವು ರೈತರ ಮಕ್ಕಳಾಗಿ ಬದುಕ್ತೀವಿ, ಈ ದೇಶಕ್ಕೆ ಅನ್ನ ಕೊಡೋರು ರೈತರ ಮಕ್ಕಳು. ಇದನ್ನು ಎಲ್ಲ ಅಧಿಕಾರ ವರ್ಗದವರು, ಸರ್ಕಾರಗಳು ಮನಗಂಡು ರೈತರಿಗೆ ಸಣ್ಣ ಪುಟ್ಟ ತೊಂದರೆಗಳು ಬಂದಾಗ ಅವ್ರ ಪರವಾಗಿ ನಿಲ್ಲಬೇಕು ಅಂಥೇಳಿ ನಾನು ಎಲ್ಲರ ಪರವಾಗಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.